ಲೈಫ್ ಚೇಂಜ್ ಆಗ್ತದ. ಮನ್ಯಾಗ ತಾಯಿನಿಲ್ಲ, ಮನ್ಯಾಗ ಆಯಿನಿಲ್ಲ, ನಾಯಿ ಕಟ್ಕೊಂಡು ಕೂಡ್ತಾವ. ನಾಯಿ ಜೊತೆ ವಾಕಿಂಗ್, ನಾಯಿ ಜೊತೆ ಟಾಕಿಂಗ್, ನಾಯಿ ಜೊತೆ ಪ್ಯಾಕಿಂಗ್. ಇವು ಮುಂದೇನ್ ಬೆಲ್ಟ್ ಹಿಡ್ಕೊಂಡು ಕರ್ಕೊಂಡು ಹೋಗ್ತಾವ. ಆಯ್ತು, ಕರ್ಕೊಂಡು ಇವರು ದೋಸ್ತರಿದ್ರೆ ಇವರು ಗುಡ್ ಮಾರ್ನಿಂಗ್ ಅಂತಾರ. ಅವ್ರ ಹತ್ರ ಒಂದ್ ನಾಯಿ ಇರ್ತದ, ಇವ್ರ ಹತ್ರ ನಾಯಿ ಇರ್ತದ. ಇವ್ರು ಗುಡ್ ಮಾರ್ನಿಂಗ್ ಅಂದ್ರೆ ಅವು ಎರಡು ನಾಯಿ ಮಾತಾಡ, ಆರಾಮಿದ್ದೀ. ಅಕಸ್ಮಾತ್ ಇವರಿಗೆ ಅವ್ರ ಪರಿಚಯ ಇಲ್ಲ ಅಂತ ತಿಳ್ಕೊರಿ, ಅವ ಹಿಂಗ್ ನೋಡ್ಕೋತ ಹೋದ, ಯಾರೋ ಹೊಸಬ್ರ. ಮತ್ತೆ ಇವ್ರ ನಾಯಿ ಅವ್ರ ನಾಯಿ ಪರಿಚಯ. ಮತ್ ನನಗ್ ನೀವು ನಾಯಿ ಅಂತ ತಿಳ್ಕೊಂಡಿರಿ. ನಾ ಹೇಳೋ ವಿಶ್ ವಿಶೇಷ ಇಷ್ಟೇ, ಹತ್ತು ನಾಯಿ ಸಾಕರೆ ಬೇಡ ಮಲಯಪ್ಪ. ನಿಮ್ಮಲ್ಲಿ ರೊಕ್ಕ ಇತ್ತಂದ್ರ ನಾಯಿ ಸಾಕದು ತಪ್ಪಲ್ಲ. ನಾಯಿ ವಿಶ್ವಾಸದ ಪ್ರಾಣಿ, ನಾಯಿ ವಿಶ್ವಾಸದ ಪ್ರಾಣಿ. ಹತ್ತು ನಾಯಿ ಸಾಕರೆ ಬೇಡ ಮಲ್ಲ, ಹೆತ್ತ ತಂದೆ ತಾಯಿ ಮೊದಲು ಚಂದ ಸಾಕಬೇಕು. ಹಣ್ಣಾದ ವಯಸ್ಸಿಗೆ ಕಣ್ಣಿಟ್ಟು ನೋಡ್ಬೇಕು. ಉಣಲು ಕಲಿಸಿದಳು ತಾಯಿ, ಉಡಲು ಕಲಿಸಿದಳು ತಾಯಿ, ನಡೆ ನುಡಿ ಕಲಿಸಿದಳು. ಅದಕ್ಕೆ ಹೇಳ್ತಾರೆ, ಹೆತ್ತವಳು ತಾಯಿ, ತುತ್ತು ಕೊಟ್ಟವಳು ತಾಯಿ, ಮುತ್ತು ಕೊಟ್ಟವಳು ತಾಯಿ. ಹೊರಗಿನ ಪ್ರಪಂಚ ತೋರಿಸಿದವರು ತಂದೆ. ತಂದೆ ಮತ್ತು ತಾಯಿ. ಅದಕ್ಕೆ ತಂದೆ ಮತ್ತು ಯಾಕಂದ್ರೆ ಎರಡು ಅರ್ಥ. ಅದಕ್ಕೆ ಬ- ಬದುಕಿನ ಹೆಂಗಿರ್ಬೇಕಂದ್ರೆ ಇಬ್ಬರು ಒಂದಿರ್ಬೇಕು. ಅದಕ್ಕೆ ನಮ್ದ ಮೊದಲನೇ ಅಕ್ಷರ ಏನ್ ಕೊಟ್ಟಾರ? ಕನ್ನಡ ಅಕ್ಷರ ಅ. ಅ ಅಂದ್ರೆ ಏನ್? ಅ ಅಂದ್ರೆ ನೋಡ್ರಿ, ಹಿಂಗ ಅ ಬರಿಬೇಕ, ಫಸ್ಟ್ ಲೀ ಬರೀತಾರ ಹಿಂಗ. ಫಸ್ಟ್ ಲೀ ಅಂದ್ರೆ ಅಂಗ ಮತ್ತು ಲಿಂಗ. ಆಮೇಲೆ ಅಡ್ಡ ಗೆರಿ ಅದ, ಅವಾಗ ಆ ಆತದ. ಮತ್ತೆ ಈ ಗರಿ ಈ ಗರಿ ತೆಗೆದ್ರ ಲೀ ಆತದ. ಅಂದ್ರೆ ಅಂಗವೇ ಲಿಂಗ, ಲಿಂಗವೇ ಅಂಗ, ಕೂಡಲ ಸಂಗ. ಬರಬಾರ್ದು ಭಂಗ, ಆಗ್ಬಾರ್ದು ಮಂಗ. ದಿನಾ ಪ್ರವಚನ ಕೇಳಕ್ಕಿರ್ಬೇಕು ಗುಂಗ. ಇದೊಂದು ಗುಂಗೆ. ಯಾರ್ಯಾರು ಯಾರ್ಯಾರು ಗುಂಗಿನಾಗ ಇರ್ತಾರ. ಇದು ಒಂದು ಕೇಳೋದೊಂದು ನೋಡ್ರಿ, ಹೇಳೋರ್ಕಿಂತ ಕೇಳೋರ್ ಜನರಂತ. ದೇವ್ರು ಹೆಂಗ ಮಾಡ್ಯಾನ ನಮಗ? ಪರಮಾತ್ಮ ಎಷ್ಟು ಚಂದ ಇಟ್ಟಾನ, ಏನ್ ಇಟ್ಟಾನ? ಕಾಲು ಎರಡು ಕೊಟ್ಟಾನ. ಯಾಕೆ ಎರಡು ಕೊಟ್ಟಾನಂದ್ರ, ಸನ್ಮಾರ್ಗದ ನಡಿ, ಗುರುವಿನ ಪಾದವನ್ನು ಹಿಡಿ, ಕಾಯಕದಿಂದ ದುಡಿ, ಆಶೀರ್ವಾದ ಪಡಿ, ಈ ಜನ್ಮ ಕಡಿ ಅಂತ. ಕಾಲು ಎರಡು ಕೊಟ್ಟಾನ, ಕೈ ಎರಡು ಕೊಟ್ಟಾನ, ಕಿವಿ ಎರಡು ಕೊಟ್ಟಾನ, ನೋಡಾಕ ಕಣ್ಣು ಎರಡು ಕೊಟ್ಟಾನ, ಮತ್ತು ವಾಸನೆ ತಗೋಬೇಕಾರ ಮೂಗಿನ ಸೊಳ್ಳಿ ಎರಡು ಕೊಟ್ಟಾನ. ಇಂಪಾರ್ಟೆಂಟ್ ಮಾತ್ರ ಒಂದೊಂದೇ ಕೊಟ್ಟಾನ.
ಅರ್ಥ ಆಯ್ತಾ? ಏನು ಒಂದೊಂದು ಕೊಟ್ಟದ ಮತ್ತೆ ಇಂಪಾರ್ಟೆಂಟ್. ಬಾಯಿ ಒಂದು ಕೊಟ್ಟಾನ, ತಲೆ ಚಂದ ಕೊಟ್ಟಾನ. ಬಾಯಿ ಹೋಯ್ತು, ತಲೆ ಹೋದಾಗ್ಯದ, ಬಾಯಿ ಬಂದಾಗ್ಯದ, ಬಾಯಾಗ ಇಳದ್ ಹೊಂಟದ. ಇದು ಒಳಗ ಹವಾ ಇರ್ತದ. ನನಗೆ ನವಲಿಂಗ್ ಪಾಟೀಲ್ ಅಂತಾರ, ನನಗೆ ಆರಾಮಿಲ್ಲ ಅಂದ್ರ ದವಾಖಾನಿಗೆ ಒಯ್ತಾರ. ದವಾಖಾನೆ ಒಯ್ದಾಗ ಏನ್ ಮಾಡ್ತಾರ? ಇಂಜೆಕ್ಷನ್ ಮಾಡ್ತಾರ, ಏನೋನೋ ಮಾಡ್ತಾರ. ಒಳಗ ಹವಾ ಶ್ವಾಸ ಇರೋ ತನಕ ವಿಶ್ವಾಸದಿಂದ ಬದುಕಬಹುದು. ಶ್ವಾಸ ಹೊಟ್ಟಂತಂದ್ರ ನವಲಿಂಗ್ ಪಾಟೀಲ್ ಇರಲ್ಲ. ಇಲ್ಲ ಆರಾಮಿಲ್ಲದ ನವಲಿಂಗ್ ಪಾಟೀಲ್ ದವಾಖಾನೆಗೆ ಅಂತ ಮಾತಾಡಕ್ ಹೋಗ್ಮನ್ರಿ. ನವಲಿಂಗ್ ಪಾಟೀಲ್ಗೆ ಆರಾಮಾಯ್ತು ಬಂತು. ನವಲಿಂಗ್ ಪಾಟೀಲ್ ಹೋದಂದ್ರ ನನ್ನ ಹೆಸರಿಲ್ಲ. ಅವಾಗ ಬಾಡಿ ಯಾವಾಗ ಬರ್ತದ ಅಂತ ಕೇಳ್ತಾರ. ವಿಚಿತ್ರ ಅಲ್ಲ? ಬಾಡಿ ಯಾವಾಗ ಬರ್ತದ? ನವಲಿಂಗ್ ಪಾಟೀಲ್ ಯಾವಾಗ ಕರ್ಕೊಂಡ್ ಬರ್ತಾರ ಅವಲ್ಲ. ಅದಕ್ಕೆ ಇರೋ ತನಕ ಚಂದಾಗಿ ಆನಂದವಾಗಿರಬೇಕು. ಅದಕ್ಕೆ ಅಪ್ಪಾಜಿಯವರ ಜೀವನ ಆಯ್ತು ಈ ನಾಡು ಪಾವನ, ಗುರುಗಳು ಮಾಡಿದ್ದು ಸಾಧನ, ಕೊಟ್ಟಿದ್ದು ಬಸವ ತತ್ವದ ಬೋಧನ, ಗುರುವಿಗೆ ಮಾಡಬಾರದು ನಿಂದನ, ನಮ್ಮ ಸಂಸಾರ ಮಾತ್ರ ಬಂಧನ, ನಾವ್ ಇರ್ಬೇಕು ಗುರು ಗುರುವಿಗೆ ಚಂದನ, ಮಾಡ್ಬೇಕು ವಂದನ, ಗುರುವಿಗೆ ಅಭಿನಂದನ, ನಿಮ್ಮ ಚಪ್ಪಾಳೆ ಸ್ಪಂದನ. ನಾ ಯಾಕೆ ಹೇಳ್ತಂದ್ರ ಮೂರು ಚಂದ ಇಟ್ಕೋಬೇಕು. ಒಂದು ನೇಚರ್, ಒಂದು ಫ್ಯೂಚರ್, ಒಂದು culture. Nature is teacher, teacher is future, mother is first teacher. ತಾಯಿ ಮೊದಲು ಗುರು ಆತಳ. ಇವರು ಧರ್ಮದ ಗುರು. ಒಬ್ಬ ತಾಯಿಗೆ ತಂದೆಗೆ ಎಂದು ಮರಿಬಾರ್ದು. ಅದಕ್ಕೆ ನಾನು ಇವತ್ತ ಬಹಳ ಖುಷಿಯಿಂದ ಸಮಯ ಆಯ್ತು ಕಾಣ್ತದ, ಮುಗೀತಲ್ರಿ ಬರೇ. ಅಪ್ಪ ಅಧ್ಯಕ್ಷರು ನೀವೇ ಕುಂತಿರಲ್ಲ, ನಾನು ನೋಡೇ ಇಲ್ಲ ಇವ್ವ. ಈ ಅಪ್ಪರು ಎಷ್ಟು ಚಂದ ಕೊಡುದು ಮತ್ ಐ ಆಕಿಗೆ ಮಾಡ್ಯಾರ ಅಪ್ಪರು. ಈ ಹೆಣ್ಮಕ್ಳು ಈಟು ಇವ್ ಇವ್ರು ಯವ್ವ ಒಮ್ಮೆ ಹಚ್ಚಂದ್ ಮಾಡ್ತೀರ, ಒಮ್ಮೆ ಚುಚ್ಚಂದ್ ಮಾಡ್ತೀರ. ಆಕೀನ ಆಕಿಂದೇ ನಡ್ದದ, ನಮ್ಮದೇ ಯವ್ವ ಯಾರಿಂದ ನಡ್ದದ. ಒಂದು ತಿಳ್ಕೊಬೇಕು, ಶ್ರವಣ ಮಾಸದಾಗ ಅಪ್ಪರ್ದ ಪ್ರವಚನ ನಡ್ದಂತ ಅಷ್ಟೇ ತಿಳ್ಕೊಬೇಕು. ಇಲ್ಲಿ ಯಾರ ಚಂದ್ರಕಾಂತ್ ಗೌಡ್ತಿದ್ದೆ ಎಲ್ಲ ಇಲ್ಲಿ ಮಾತಾಡೋದು ಸುಮ್ಮನೆ ಇಲ್ಲಿ ಒಬ್ಬ ಟೀಮ್ ಲೀಡರ್ ಅಂತ ಅಷ್ಟೇ ಮಾಡ್ಯಾರ ಅಂದ್ವಿನ. ಅದಕ್ಕೆ ನಾವೆಲ್ಲ ಎಲ್ಲದಕ್ಕಿಂತ ಹೆಣ್ಮಕ್ಳು ಪಕ್ಕ ಹುಷಾರಿರ್ತಾರ್ರಿ. ಆ ಜೈನ್ ಸಾಬ್ ಹೆಣ್ಮಕ್ಳು ಪಕ್ಕ ಹುಷಾರು. ಹಿಂಗ್ ನೋಡ ಕಣ್ಣ ಕಣ್ಣಿಟ್ಟು ಕಣ್ಣ ಕಣ್ಣಿಟ್ಟು ನೋಡಿದ್ರಲ್ಲ, ಕಣ್ಣಾಗ ಕಣ್ಣಿಟ್ಟು ಹಣ್ಣನ ಮಾಡ್ತಾರ. ಇಲ್ಲ ಏ ನೀವು ಮಾಡಲ್ಲ. ಅದಕ್ಕ ತೊಟ್ಟಿಲು ತೂಗಿದ ಕೈ ಜಗತ್ತೇ ತೂಗಿದ. ಎಲ್ಲಾ ರಂಗದ ಹೆಣ್ಮಕ್ಳು ಆಧಾರ್ ಕಾರ್ಡ್ ನಿಮಗೆ ಕೊಟ್ಟಲ್ಲ ಜಿ ಯಾರು ನಾವು ಸರ್ಕಾರದವರು, ನಿಮಗೆ ಯಾಕೆ ಆಧಾರ್ ಕೊಟ್? ಮೊನ್ನೆ ನಮ್ಮ ಅಲ್ಲಿ ಒಂದು ಪ್ರವಚನಕ್ಕೆ ಹೋಗಿದ್ದೆ, ಎಂಟು ಮಂದಿ ಗಂಟು ಇಟ್ಕೊಂಡು ಹೊಂಟು ಹೋಗ್ಯಾರ, ಇನ್ನೂ ಬಂದಿಲ್ಲ. ಯಾಕೆ ಬಂದಿಲ್ಲ? ಆಧಾರ್ ಕಾರ್ಡ್ ತಗೊಂಡೇ ಹೋಗ್ಯಾರ.
ಏ ನಿಮಗನ್ ಬಿಡ್ರಿ, ನನ್ನ ಮನ್ಯಾಗ ನನ್ನ ಹೆಂಡತಿ ಒಂದು ತಿಂಗಳು ಕೈಗೆ ಮನೆಗೆ ಹತ್ತಿಲ್ಲ. ಹಿಂಗ್ ನೋಡೋದು ಓಡೋದು, ನೀ ತೊಗೊಂಬಂದು ಹೊಸ ರೈಟ್. ನಾಂದ ಏನು ತೋರಿಸ್ತಿರೋ ರೊಕ್ಕ ಬೇಡ, ಆಧಾರ್ ಕಾರ್ಡ್. ನಿನ್ನ ಆಧಾರ್ ಕಾರ್ಡ್ ಎಷ್ಟು ದಿವಸ ನಡೀತದ? ಸಾಯತನಕ ನಾ ಆಧಾರ ಇದ್ದೀನಿ. ನನಗೆ ನೀ ಆಧಾರ, ನಿನಗೆ ನಾ ಆಧಾರ. ನಮಗೆಲ್ಲರಿಗೂ ಯಾರ ಆಧಾರ? ವಿಶ್ವಕ್ಕೆ ಬಸವಣ್ಣ ಆಧಾರ. ತಿಂಗಳಿಗೊಮ್ಮೆ ಗುರುವಿನ ವಚನ ಪ್ರವಚನ ಕೇಳಿದ ನಮ್ಮ ಬದುಕಿಗೆ ಆಧಾರ. ಅದಕ್ಕೆ ನಾನು ಯಾಕೆ ಹೇಳ್ತೇಂದ್ರ, ಹೆಣ್ಮಕ್ಳ ಕೈಯಾಗ ಮರ ಅಂತ ಇರ್ತದ, ಕೇಳುವ ಮರ. ಗುರುಗಳು ಹೆಂಗಂದ್ರ ಸ್ವಚ್ಛ ಮಾಡೋರು. ಯಾರೇ ಬರ್ಲಿ ಎರಡು ಸುಮ್ಮನೆ ಶಬ್ದ ಕಿವಿ ಬಿತ್ತಂದ್ರೆ ಸಾಕು, ಆನಂದ ಆಗುತ್ತದ. ಏನಾಗಿಲ್ಲ, ಗುರುಗಳು ದರ್ಶನ ಮಾಡೋದು ಸಾಕು. ಮರ ಏನ್ ಮಾಡ್ತದ? ಜೋಳ ಹಾಕ್ರಿ, ಬ್ಯಾಳಿ ಹಾಕ್ರಿ, ಕಡ್ಲಿ ಹಾಕ್ರಿ, ಹಸನು ಮಾಡ್ತದ. ಹಿಂಗ್ ಮಾಡ್ತೀರಿ. ಆಮೇಲೆ ಹಿಂಗ ಹಿಂಗ ಮ- ಹಂಗ ಮಲಮಕ್ಕ ಆರಾಮಿದಿ? ಹಾ ಹಾ. ನಮ್ಮ ಕೈಯಾಗ ಮರ ನಾವು ಹಿಂಗ ಓಸು ಕೆಳಗೆ ನಮಗಾಗಲ್ಲ. ಆಮೇಲೆ ಹಿಂಗ ಅಡ್ಡ ಮರ ಅಂತ ಹಿಂಗ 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 ಮಾಡಿ ಒಳ್ಳೇದೆಲ್ಲ ತನ್ನ ಹೊಟ್ಟೆಯಾಗ ಇಟ್ಕೊಂಡು ಹುಳ ಹುಪ್ಪಡಿ ಕಸ ಕಡ್ಡಿ ಚಲ್ತೀರಿ. ಹಂಗ ಪ್ರವಚನ ಕೇಳಿದ್ರೆ ಏನಾಗುತ್ತಂದ್ರ, ಒಳ್ಳೇದೆಲ್ಲ ಕೆವಾಕ್ ಇಟ್ಕೊಂಡು ನಮ್ಮ ಏನ ಕರ್ಮಗಳು ಇರ್ತಾವ ಅವು ಹೊರ ಹೋಗೋದೇ ತಿಂಗಳದ ಪ್ರವಚನ. ಅದಕ್ಕೆ ಅನುಭವ ಅನುಭವ ಅಂತ. ಅದಕ್ಕೆ ಗುರುಗಳು ಹೆಂಗಂದ್ರ ಎಲ್ಲ ಚಟಾಸ್ತಾರ ನಮಗೆಲ್ಲ, ತಿಂಗಳಿಗೆ ಒಮ್ಮೆ ಚಟಾಸ್ತಾರ, ಆಮೇಲೆ ಕೆಟ್ಟದೆಲ್ಲ ಹಟಾಸ್ತಾರ. ಅದಕ್ಕೆ ಆ, ಕಟಾವು ಅಂತಾರಲ್ಲ, ಕ್ಲೀನ್ ಆಗ್ಬೇಕು. ಆಮೇಲೆ ಆ, ಜಲಡಿ ಗುಣ ಆಗಬಾರ್ದು. ಜಲಡಿ ಅಂದ್ರೆ ಗೊತ್ತ? ಸಾಣಗಿ. ರವ ಹಾಕ್ರಿ, ಹಿಟ್ಟು ಹಾಕ್ರಿ, ಮರಕ್ಕ ಎರಡು ಹಿಂಗ್ ಹಿಂಗ್ ಹಿಡಿತೀರಿ ನೋಡ್ರಿ. ಆಮೇಲೆ ಲಗ್ನದಾಗೆಲ್ಲ ಮರ ಮರದಾಗೆ ಉಡಿ ತುಂಬ್ತಾರ. ಆಮೇಲೆ ಏ, ಐ ಮರ ವಿಭೂತಿ ಬುಟ್ಟಿ ತೊಗೊಂಡಿದ್ದಿಲ್ಲ, ಹ್ಞೂ ಅಂದೆ ಮೊದಲು ಅದು ತುಂಬ ಅದು ತೊಳಿದಿಲ್ಲ ಮುಂದಂತ. ಯಾಕಂದ್ರ ಒಂದು ಏನೋ ಒಳ್ಳೆ ಒಂದು ಲಕ್ಷಣಪ್ಪ ಅಂತ ಅದು ಹಿಂಗ. ಆಮೇಲೆ ಜಲಡಿ ಗುಣ ಬೇರೆ, ಸಾಣಿಗಿ. ಅದು ಹಿಟ್ಟು ಹಾಕ್ರಿ, ರವಾ ಹಾಕ್ರಿ, ಏನ್ ಹಾಕ್ರಿ, ಅದು ಒಂದು ಕೈಲಿಂದ ಹಾಕ್ತೀರಿ, ಗುಳು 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 ಮಾಡ್ತೀರಿ. ಏನಿಲ್ಲ ಏನಿಲ್ಲ, ನೀನು ಹಣೆ ಬರ ಏನಿಲ್ಲ ಏನಿಲ್ಲ ಏನಿಲ್ಲ, ಹಿಂಗೆ ಹಾಕ್ತೀರಿ. ಏನ ಅದು ಏನ್ ಮಾಡ್ತದೆ? ಜಲಡಿ ಒಳ್ಳೇದೆಲ್ಲ ಕೆಳಗ್ ಬಿಟ್ಟಾಕ್ತದ. ಅದ್ರ ಕೈ ಅದ್ರ ಹೊಟ್ಯಾಗ ಹುಳ ಹುಪ್ಪಡಿ ಕಸ ಕಡ್ಡಿ ಇಟ್ಕೋತಾರ. ಹೆಣ್ಮಕ್ಳು ಭಾಳ ಶಾಣೆ, ಅದಕ್ಕೆ ಕಪಾಳ್ ಹೊಡಿತಾರ ಪಟ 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 ಪಟ. ಮರ ಕಪಾಳ್ ಕೊಡಲ್ಲ, ಮರಕ ಶಬಾಷ್ ಶಬಾಷ್ ಕೆಳಗ್ ಫಟ್ ವಾ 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 ವಾ. ಹಂಗ ಅಪ್ಪೋರಂದ್ರ ಮರ ಇದ್ದಂಗೆ. ಜೋರಾದ ಚಪ್ಪಾಳೆ ನಮಗೆಲ್ಲ. ಶಬಾಷ್ ಶಬಾಷ್, ಶಾಣೆ ಐತಿ.